ಮೈಸೂರಾ ಬೆಂಗಳೂರಾ?
ಮೈಸೂರಲ್ಲಿ ಇದೀವಿ ಸರ್.
ಓಕೆ, ಒಂದ್ ಎರಡು ನಿಮಿಷ ಟೈಮ್ ಇದೆಯಾ? ನಾ ಮಾತಾಡ್ಬೋದಾ?
ಏ ಫ್ರೀ ಇದ್ದೀನಿ ಅದಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಒನ್ ಅವರೇ ಮಾತಾಡಿ.
ಒಳ್ಳೇದು. ಓಕೆ, ಏನಂದ್ರೆ ಫಸ್ಟ್ ಪಾಯಿಂಟ್, ಸೋಮವಾರ ಎ ಟು ಮ್ಯೂಸಿಕ್ ಅಂತ ಒಂದ್ ಚಾನೆಲ್ ಇದೆ,
ಹಾ ಹೌದು ಸರ್, ನಾನು ನೋಡಿದ್ದೀನಿ.
ಗೊತ್ತಿದೆ ಅಲ್ವಾ?
ಹಾ
ಅವರು ನಮ್ಮ ಕಿತ್ತೋದ ಪ್ರೇಮ ಇಷ್ಟಪಟ್ಟು ಒಂದು ಒಂದು ಸಿನಿಮಾದಲ್ಲಿ ಐದು ಟ್ರ್ಯಾಕ್ ಇದೆ ಅಂತ ಇಟ್ಕೊಳ್ಳಿ, ಎಷ್ಟು ಕೊಡ್ತಾರೆ ಆಡಿಯೋ ರೈಟ್ಸು?
ಹ್ಮ್ ಹ್ಮ್ ಹಾ ಹಾ ಸರ್ ಅದೇ ಮ್ಯೂಸಿಕ್ ಡೈರೆಕ್ಟರ್ ಯಾರು, ಸಿಂಗರ್ಸು, ಇದನ್ನೆಲ್ಲ ನೋಡ್ಕೊಂಡು ಡಿಸೈಡ್ ಮಾಡ್ತಾರೆ
ಏ ಹಾ ಮಾಡ್ತಾರೆ ನಮ್ಮ ಸಿನಿಮಾದ ಮಾಡ್ತಾರೆ. ಆ, ಅದು ತುಂಬಾ ಅಮೌಂಟ್ ಹೇಳಿ ಅವ್ರು ಬಿಡಿ, ಅದೆಲ್ಲ ಬಿಡಿ,
ಸರ್. ನನ್ಗೆ ನಿಮಗೆ ಗೊತ್ತು, ನಾನು ಎಳೆ ಮಗು ಈ ವಿಷಯದಲ್ಲಿ.
ಇರ್ಲಿ ಇರ್ಲಿ. ಈ ಅಲ್ಲಲ್ಲ, ನನ್ಗೆ ಏನಕ್ಕೆ ಅಂದ್ರೆ ಅವ್ರಿಗೆಲ್ಲ ನಾ ಈ ಪುರಾಣ ಹೇಳಕ್ಕಾಗಲ್ಲ.
ಹಾ
ಈ ಸಿನಿಮಾ ಅಂದ್ರೆ ನಂದು ನಿಮ್ದೆ ಬೇಸಿಕಲಿ.
ಹಾ
ಮಿಕ್ಕೋರ್ಗೆ ಏನ್ ಕೊಡ್ಬೇಕು ಕೊಟ್ಟು ಕಳಿಸ್ತೀವಿ, ನ್ಯಾಯಯುತವಾಗಿ ಕಳಿಸ್ತೀವಿ, ಯಾರಿಗೂ ಮೋಸ ಮಾಡಲ್ಲ.
ಓಕೆ ಹ್ಮ್
ನೀವೇ ಎಲ್ಲ ಶೇರ್ಸ್ ಬೇಕಾದ್ರೆ ತಗೊಂಡ್ಬಿಡ್ತೀನಿ ಅಂತ ಅಂದಾಗ ಕೂಡ ನಾನು ಮೋಸ ಆಗುತ್ತೆ, ಬೇಡ ಸರ್. ಯಾಕೆ ಸರ್ ನೀವು ಉತ್ಸಾಹ ಇಷ್ಟ ನಂಗೆ, ಅದ್ ಮಾಡೋದ್ ಬೇಡ ಅಂತ ಹೇಳಿದೆ ತಾನೆ?
ಹೌದು ಹೌದು ಸರ್.
ಓಕೆ, ಇಷ್ಟೇ ಸರ್ ಪಾಯಿಂಟ್.
ಹಾ
ಆ ನನ್ನ ಈ ಎದ್- ಆ, ಕಿತ್ತೋದ ಪ್ರೇಮ ಹಾಡ್ ಕೇಳ್ಬಿಟ್ಟು ಎಕ್ಸೈಟ್ ಆಗ್ಬಿಟ್ಟು ಎರಡು ಲಕ್ಷಕ್ಕೆ ಆಫರ್ ಕೊಟ್ರು ಒಂದ್ ಸಾಂಗ್ಗೆ.
ಹಾ
ಅಣ್ಣ, ಒಂದ್ ಸಿನಿಮಾಗೆ ಐವತ್ ಸಾವಿರ ಕೊಡಲ್ಲ, ಚಿಕ್ಕ ಚಿಕ್ಕ films.
ಹಾ ಹಾ ಹ್ಮ್ ಹ್ಮ್
I am not talking about hero, super star star ಫಿಲಮ್ಗಳ rate ಬೇರೆ ಇರುತ್ತೆ.
hmm
ನಾನು ಐದ್ ಕಮ್ಮಿ ನಾ ಕೊಡಲ್ಲ ಅಂತ ಕೂತ್ಬಿಟ್ಟೆ. ಒಂದ್ ಹಾಡು ಸರ್, ಮಾರ್ಕೆಟಿಂಗ್ ಶುರು ಮಾಡ್ಬಿಟ್ಟಿದ್ದೀನಿ.
ಹ್ಮ್ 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 ಓಕೆ.
ಯಾಕೆ ಅಂದ್ರೆ ಯಾವುದೇ ಸಿನಿಮಾ ರಿಲೀಸ್ ಮುಂಚೆ ಮಾರ್ಕೆಟ್ ಆಗಿ ಫುಲ್ ಸೇಫ್ ಆಗ್ಬೇಕು ನಾವು, ಅದು ಸ್ಟ್ರಾಟಜಿ. ಇವ್ರಿಗೆ ಯಾರಿಗೂ ಅವೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ.
ಅಲ್ಲ ಸರ್, ಐದು ವರ್ತಬೆಲೆ ಎರಡಾಗಿದ್ರೆ ಲಾಸೆ.
ಹೇಳಿ.
ಹೆಂಗ್ ಲೆಕ್ಕ ಹಾಕೋಣ ಅಂದ್ರೆ, ಆ, ಈಗ ಇವ್ ನವೀನ್ ಸಂಜೆ ಅವ್ರು ಕರ್ಸಿದ್ದು, ಅದಕ್ಕೆ ಶೂಟ್ ಮಾಡಿದ್ದು, ಇವೆಲ್ಲ ಲೆಕ್ಕ ಹಾಕಿದ್ರೆ ಐದೇ ಆಯ್ತು ಅಂತ ಅನ್ಕೋಬಹುದು ಅಲ್ವಾ?
ಹೌದು, ಹ್ಮ್ ಹೌದು. ಕೊನೆಗೆ
ಈ ತರ ಬಿಸ್ನೆಸ್ ಟ್ರಿಕ್ಸ್ ತರ. ಹಾ ಓಕೆ
ಹೌದು ಹೌದು ಹೌದು. ಅಲ್ಲಣ್ಣ, ನಮ್ಮ ಎಲ್ಲ ಸ್ಟ್ರೆಂತ್ ಗಳು ಹೇಳ್ತಿದ್ದೀನಿ. ಮಾರ್ಕೆಟಿಂಗ್ ಸ್ಟ್ರೆಂತ್ ಹೆಂಗಿರುತ್ತೆ, ನಾವ್ ಹೆಂಗ್ ಕ- ಅದೆಲ್ಲ ಒಂದ್ ಒಂದು ವಾರ ಓಡಾಡ್ತೀವಿ, ಏನ್ ಒಂದೇ ದಿನಕ್ಕೆ ಆಗಲ್ಲ ಸರ್.
ಹ್ಮ್
ಬೇರೆ ಬೇರೆ ಒಂದೊಂದು ರೇಟ್ ಹೇಳ್ತಾರೆ ಇವ್ರಿಗೆ. ಕೊನೆಗೆ ನಾಲ್ಕಕ್ಕೆ ಫೈನಲ್ ಆಗಿದೆ ಸರ್, ಇನ್ನೂ ಅಗ್ರಿಮೆಂಟ್ ಆಗಿಲ್ಲ.
ಓಕೆ ಸರ್. ಹಾ
ನಾಳೆ ಸೋಮವಾರ, ಮಂಗಳವಾರ, ಮಂಗಳವಾರ ಇಲ್ಲ ಬುಧವಾರ ಅಲ್ಲ ಆಗತ್ತೆ. ಓಕೆ, ನಾಲ್ಕಕ್ಕಾಗಿದೆ.
ಹ್ಮ್
ಒಂದ್ ಸಾಂಗ್ ಕೊಡ್ತಾ ಇದೀನಿ, ಎಲ್ಲೂ ಹೇಳಕ್ಕಲ್ಲ ಸರ್, ನಾನು ಗ್ರೂಪಲ್ಲಿ ಏನಿದೆ ಹಾಕ್ತಿಲ್ಲ ನಿಮಗೆ.
ಹಾ ಹ್ಮ್
ಆಫ್ಟರ್ ನಂದು ಪೇಮೆಂಟು ನಿಮ್ದು ಬ- ಏನಿದೆ ನಾವಿಬ್ರು ಫಸ್ಟ್ ಮಾತಾಡ್ಕೋಬೇಕು.
ಸರ್, ಅದು ಇವಾಗ ಆ ನಾಲ್ಕನ ತಗೊಂಡು ಡಬ್ಬಿಂಗ್ ಏನಾಗುತ್ತೆ ಅದಕ್ಕೆ ಮಾಡ್ಕೊಂಡು ಹೋಗುತ್ತೆ ಬುಧವಾರ ಅಲ್ವಾ ಸರ್?
ಹಾ ಹೌದು, ಇದು ಕರೆಕ್ಟ್. ಬುಧವಾರ ನೋಡಿ, ಇದು ಒಪ್ಪದೆ ನಾನು, ಕರೆಕ್ಟ್.
ಹ್ಮ್
ಅದಕ್ಕೆ ಡಬ್ಬಿಂಗ್ ನಮ್ಗೆ ಏನು ಹೆಲ್ಪ್ ಬೇಕೋ ಅದು ಅದನ್ನ ನಾಲ್ಕು ಇಟ್ಕೊಂಡು ಮುಗಿಸ್ಕೊಂಡ್ರೆ ಇದು ಆ, ನಡೀತಿದೆ. ಸೋಮವಾರ ಅಥವಾ ಬುಧವಾರ ಆಗುತ್ತೆ ಸರ್ ಅಗ್ರಿಮೆಂಟ್.
ಹಾಂ ಓಕೆ ಸರ್. ಹ್ಮ್
ಓಕೆನಾ? ಇದು ಒಂದು ಹೇಳ್ಬೇಕಿತ್ತು ನಿಮ್ಗೆ.
ಆಕ್ಚುಲಿ ಬುಧವಾರ ನಾನು ಬ್ಯಾಂಗ್ಳೂರ್ ಬರ್ತಾ ಇದ್ದೀನಿ, ನೆಕ್ಸ್ಟ್ ಬುಧವಾರ.
ಬನ್ನಿ ಸಿಗಿ ಮತ್ತೆ, ದಯವಿಟ್ಟು ಬನ್ನಿ ಸ್ವಾಮಿ.
ಬಟ್ ಬೇರೆ ಕೆಲಸದ ಮೇಲೆ ಬಂದಿದ್ದೀನಿ.
ಅ- ಅಲ್ಲ ನೀವು ಸರ್ ನನ್ಗೆ
ಅವತ್ತು ಸಿಗೋ ಡೌಟು, ಗುರುವಾರ ಸಿಗ್ತೀನಿ ಬೇಕಾದ್ರೆ ಸರ್.
ಆಯ್ತು, ಅಲ್ಲ ನನ್ಗೆ.